ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಬೆಳಗ್ಗೆ ಟಿಫನ್ಗೆ ಮೊಟ್ಟೆ ಗ್ರೇವಿ ಮಾಡ್ಕೊಂಡಿದ್ದೀನಿ. ಸಖತ್ತನ್ನು ಸಖತ್ತಾಗಿದೆ ಟೇಸ್ಟು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಸುಮಾರಾಗಿ ಮನೇಲಿರೋಂಥ ಐಟಮ್ಸೇ ಎಲ್ಲ ನಾನು ಬಳಸೋಂಥದ್ದು, ಹೊರಗಡೆಯಿಂದ ತರೋಂಥದ್ದು ಆಲ್ಮೋಸ್ಟ್ ಏನೂ ಇರೋದಿಲ್ಲ. ಏನಿರುತ್ತೋ ಅದನ್ನು ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿ ಮಾಡ್ಬೋದು. ಪ್ರೀತಿಯಿಂದ ಟೇ ರುಚಿಯಾಗಿ ಮಾಡಿ ಮನೆಯವ್ರಿಗೆ ಅಂತ ಮಾಡ್ತೀವಿ, ನಮ್ಮ ಮನೆಯವ್ರಿಗಂತ ಮಾಡೋದ್ರಿಂದ ನಾವು ಅದು ಏನೇ ಮಾಡಿದ್ರು ಎಷ್ಟೇ ಕಷ್ಟ ಇದ್ರೂ ಕೂಡ ತುಂಬ ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ನಾನಿಲ್ಲಿ ಒಂದು ಏಳು ಮೊಟ್ಟೆ ಉಪಯೋಗಿಸ್ಕೊಂಡು ಮೂರು ಜನಕ್ಕಾಗಷ್ಟು egg curry ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಅದನ್ನು ಮಾಡೋದು ಕೂಡ ತುಂಬಾ ಸುಲಭ, ಸಿಂಪಲಾಗಿ ಮಾಡಬಹುದು. ಅನ್ನ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಎಲ್ಲರ ಜೊತೆನೂ ಒಳ್ಳೆ ಕಾಂಬಿನೇಷನು. ಮುದ್ದೆ ಕೂಡ ತುಂಬಾ ಸಖತ್ತಾಗಿರುತ್ತೆ. ನಾನಿವತ್ತು ವೈಟ್ ರೈಸ್ ಮಾಡಿಕೊಂಡು ಮತ್ತು ವೈಟ್ ಸಿರಿಧಾನ್ಯ ಚಪಾತಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏಳು ಮೊಟ್ಟೆನ ಒಂದು ಐದು ನಿಮಿಷ ನೀರಲ್ಲಿ ನೆನೆಸಿ ಚೆನ್ನಾಗಿ ತೊಳೆದು ಸಾಫ್ಟಾಗಿ ಆನಂತರ ಕುಕ್ಕರ್ಗೆ ಹಾಕಿ ಮುಳುಗೋಷ್ಟು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ನಾನಿಲ್ಲಿ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಕಲ್ಲುವು, ಒಂದು ಏಲಕ್ಕಿ, ಮೆಣಸು, ಹಾಗೆ ಜಾಪತ್ರೆ ಇದು ಸ್ವಲ್ಪ, ಚಕ್ಕೆ ಒಂದೇ ಒಂದು ಸ್ವಲ್ಪ, ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚಷ್ಟು, ಲವಂಗ ಮೂರೇ ತೊಗೊಂಡಿರೋಂಥದ್ದು, ಸೋಂಪು ಅರ್ಧ ಸ್ಪೂನು. ಇಷ್ಟೇ ಸಿಂಪಲಾಗಿ ನಾನಿಲ್ಲಿ ಗರಂ ಮಸಾಲ ಉಪಯೋಗಿಸ್ತಿಲ್ಲ. ಜಸ್ಟ್ ಇವೆಲ್ಲ ಅಡುಗೆ ಮನೆ ಡಬ್ಬಿನಲ್ಲಿ ಇರ್ತವೆ, ಮಸಾಲೆ ಡಬ್ಬಿನಲ್ಲಿ, ಹಾಗಾಗಿ ಅದನ್ನು ಹಾಕ್ಕೊಳ್ಳಿ. ಟೊಮೊಟೊನು ದಪ್ಪ ದಪ್ಪದು ಮೂರು ತೊಗೊಂಡಿದ್ದೀನಿ. ನಾನಿಲ್ಲಿ ಮೊಸರು ಉಪಯೋಗಿಸ್ತಿಲ್ಲ. ಈರುಳ್ಳಿ ಎರಡು, ಸ್ವಲ್ಪ ಉಪ್ಪು, ಟೊಮೊಟೊ ಸಾಫ್ಟ್ ಆಗಲಿ ಅಂತ ಮೂರು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮಸಾಲೆ ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಇದನ್ನೆಲ್ಲ ಲೋ ಫ್ಲೇಮ್ನಲ್ಲೇ ಮಾಡ್ಬೋದು, ಮಾಡಬೇಕು. ಸ್ವಲ್ಪ ಕೂಡ ಇದೆಲ್ಲೂ ಬಣ್ಣ ಬದಲಾಗಬಾರ್ದು, ಸೀದೋಗಬಾರ್ದು. ಜಸ್ಟ್ ಲೋ ಫ್ಲೇಮ್ನಲ್ಲೇ ಫ್ರೈ ಆದರೆ ತುಂಬ ಒಳ್ಳೆ ಅರೋಮ ಇರುತ್ತೆ. ಎಲ್ಲ ಒಂದೇ ಸಲ ಹಾಕ್ಕೊಂಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ, ನಂತರ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಒಂದರಿಂದ ಒಂದೂವರೆ ನಿಮಿಷದಷ್ಟು ಫ್ರೈ ಮಾಡ್ಕೊಳ್ಳಿ. ಆನಂತರ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊನ ಜೊತೆಗೆ ಹಾಕ್ಬಿಟ್ರೆ ಈರುಳ್ಳಿ ಫ್ರೈ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಟೊಮೊಟೊ ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳೋಣ. ನಾನಿಲ್ಲಿ ನಾಟಿ ಟೊಮೊಟೊನ ದಪ್ಪದು ಮೂರು ತೊಗೊಂಡಿದ್ದೀನಿ. ನಿಮಗೆ ಮೊಸರು ಬೇಕಾದ್ರೂ ಕೂಡ ಹಾಕ್ಕೊಳ್ಬಹುದು. ಮೊಸರು ಹಾಕೊಳ್ಳೋದ್ರೆ ಒಂದೆರಡು ಟೊಮೊಟೊ ಹಾಕ್ಕೊಳ್ಳಿ ಸಾಕಾಗುತ್ತೆ. ನಾನಿಲ್ಲಿ ಮೊಸರು ಉಪಯೋಗಿಸ್ತಾ ಇಲ್ಲ. ಟೊಮೊಟೊ ಬೇಗ ಸಾಫ್ಟ್ ಆಗಲಿ ಅಂತ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮೊಟ್ಟೆ ಬೇಯಿಸೋ ಕೂಡ ಉಪ್ಪು ಹಾಕ್ಕೊಂಡಿದ್ದೀವಿ. ಟೊಮೊಟೊಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿಕೊಂಡು ಉಪ್ಪನ್ನ ಮುಂದೆ ಬಳಸ್ಕೋಬೇಕಾದಾಗ ನೋಡ್ಕೊಂಡು ಬಳಸ್ಕೊಳ್ಳಿ. ಇದೆಲ್ಲನೂ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಮಾಡೋದ್ರಿಂದ ಗ್ರೇವಿ ಹಸಿ ವಾಸನೆ ಇರೋದಿಲ್ಲ. ದಿಢೀರಂತ ಪಟ್ ಅಂತ ಒಗ್ಗರಣೆ ಹಾಕಿದ್ದು ಒಂದು ಐದೇ ನಿಮಿಷಕ್ಕೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ಯಾವುದೇ ನೀವು ಪನ್ನೀರ್ ಗ್ರೇವಿ ಮಾಡೋದಿದ್ರು ಅಷ್ಟೇ, ಯಾವುದನ್ನ ಗ್ರೇವಿ ಮಾಡೋದಿದ್ರು ಈ ಥರ ಮಾಡ್ಕೊಳ್ಳಿ. ಇದಕ್ಕೆ ಗೋಡಂಬಿ ಕೂಡ ಹಾಕ್ಕೊಳ್ಬಹುದು. ಒಂದು ಏಳೆಂಟು ಗೋಡಂಬಿ ಇದ್ದರೆ ಹಾಕ್ಕೊಳ್ಳಿ. ಗೋಡಂಬಿ ಖಾಲಿ ಆಗಿದೆ, ಹಾಗಾಗಿ ಗೋಡಂಬಿ ಬದಲಿಗೆ ನಾನು ಬೇರೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಳ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಟೊಮೊಟೊ ಸಾಫ್ಟ್ ಆದರೆ ಸಾಕು. ತುಂಬ ಏನು ನಮಗೆ ತಳ ಹಿಡಿಯೋಷ್ಟೆಲ್ಲ ಬೇಯೋ ಅವಶ್ಯಕತೆ ಇಲ್ಲ. ಟೊಮೊಟೊ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಸಾಫ್ಟ್ ಆದ ತಕ್ಷಣ ಒಂದು ಐದು ನಿಮಿಷ ಬಿಟ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ಟೈಮ್ ಇದ್ದರೆ ತುಂಬ ತಣ್ಣಗಾಗೋ ತನಕ ಬಿಟ್ಕೊಳ್ಬೋದು. ನಾನು ಬೆಳಗ್ಗೆನೇ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟೊಂದು ಟೈಮ್ ಇಲ್ಲ. ಹಾಗಾಗಿ ಇದನ್ನೊಂದು ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇಷ್ಟೇ ಪೇಸ್ಟ್ ರೆಡಿ ಆಯಿತು. ಈಗ ದ ದಿಢೀರಂತ ಮಸಾಲೆ ಪುಡಿಗಳು ಹಾಕಿ ಒಗ್ಗರಣೆ ಹಾಕಿದ್ರೆ ಆಯಿತು. ಅಷ್ಟರಲ್ಲಿ ಮೊಟ್ಟೆ ಕೂಡ ಚೆನ್ನಾಗಿ ಕುಕ್ಕರೆಲ್ಲ ಕೂಗಿ ಕೂಗಿ ಒಂದೆರಡು ವಿಸಲು ಹಾರಿದೆ. ಈಗ ಈ ನೀರೆಲ್ಲ ಬಸಿದು ನಂತರ ತಣ್ಣೀರು ಹಾಕಿ ಮೊಟ್ಟೆನ ಒಂದೊಂದೆರಡು ಒಂದು ಐದು ನಿಮಿಷ ತಣ್ಣೀರಿನಲ್ಲಿ ಬಿಟ್ಟು ನಂತರ ಸಿಪ್ಪೆ ಸುಲಿರಿ, ನಿಮಗೆ ಬೇಗ ಕೂಡ ಆಗುತ್ತೆ. ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರು ಮೊಟ್ಟೆನ ನಾನು ಫ್ರೈ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲ ಸುಲಿದ ಮೇಲೆ ಸಿಪ್ಪೆ ಕೂಡ ಬಿಸಾಕೋ ಅವಶ್ಯಕತೆ ಇಲ್ಲ, ಡಸ್ಟ್ಬಿನ್ ಬಿಸಾಕೋ ಅವಶ್ಯಕತೆ ಇಲ್ಲ. ಯಾವ್ದಾನ ಒಂದಲ್ಲ ಒಂದು ಗಿಡ ಹಾಕ್ಕೊಂಡಿರ್ತೀರ, ನೀವು ಯಾರು ಗಿಡ ಹಾಕಿಲ್ಲ ಅಂದರೆ ಪಕ್ಕದ ಮನೆಯವರು ಗಿಡ ಹಾಕಿದ್ರು ಕೂಡ ಅವರು ಕೂಡ ಕೊಡಬಹುದು. ಆ ಮೊಟ್ಟೆ ಸಿಪ್ಪೆ ತುಂಬ ಒಳ್ಳೆ ಗಿಡಗಳಿಗೆ ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ. ನಾನು ಎಲ್ಲ ಮೊಟ್ಟೆಗಳಿಗೂ ಈ ರೀತಿ ಸ್ವಲ್ಪ ಪಿಂಚ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಆಗೋ ಹಾಗಾಗಿ, ಇಲ್ಲಾಂದರೆ ಚಾಕುವಿಂದ ಸ್ವಲ್ಪ ಫಿಶ್ ಮೇಲೆ ಕಟ್ ಮಾಡ್ತೀವಲ್ಲ ಆ ರೀತಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಮಾರ್ಕ್ ಮಾಡಿ ಕೂಡ ಇಟ್ಕೊಳ್ಬಹುದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅನ್ನೋ ಒಂದು ರೀಸನ್ಗಷ್ಟೇ ನಾನು ಆ ಥರ ಮಾಡ್ತಾಯಿದ್ದೀನಿ. ಒಂದು ಮೊಟ್ಟೆನ ಎತ್ತಿಟ್ಕೊಳ್ತೀನಿ, ಆರು ಮೊಟ್ಟೆ ಮಾತ್ರ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಇದು ಮೊಟ್ಟೆ ತಂದಿದ್ದೇ ಕವರ್ ಇದು. ಈ ಸಿಪ್ಪೆ ಎಲ್ಲ ಹಾಕಿದ್ದೀನಲ್ಲ ಮೊಟ್ಟೆ ಸಿಪ್ಪೆಗಳು, ಈ ರೀತಿ ಸಣ್ಣದಾಗಿ ಎಲ್ಲ ಕುಟ್ಕೊಳ್ಳಿ ಕಲ್ಲಿ ಕೈಯಿಂದ, ಅಥವಾ ಕೈ ಒಂದು ಗ್ಲಾಸ್ ಹಿಂಭಾಗದಿಂದ ಕೂಡ ನೀವು ಇದು ಮಾಡ್ಕೊಳ್ಬಹುದು. ಕಲ್ಲಿಲ್ಲ ಅಂದರೆ ಒಂದು ಗ್ಲಾಸಿಂದ ಕೂಡ ಪ್ರೆಸ್ ಮಾಡಿದ್ರೆ ನೀಟಾಗಿ ಪುಡಿ ಪುಡಿ ಆಗುತ್ತೆ. ಯಾವ್ದಾನ ಒಂದು ಗಿಡಗಳಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಗಿಡ ಬರ್ತವೆ. ಮತ್ತು ನನಗೆ ಮೊಟ್ಟೆನ ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೆಣ್ಣೆ ಬೇಕಾದರೆ ಇಲ್ಲಿ ಬಳಸ್ಕೊಳ್ಬಹುದು. ನನ್ನ ಮಸಾಲೆಗೆ ಇಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೆಂತ್ಯ, ಹಳದಿ ಪುಡಿ, ಧನ್ಯದ ಪುಡಿ, ಖಾರದ ಪುಡಿ ಇಷ್ಟನ್ನು ತೊಗೊಂಡಿದ್ದೀನಿ. ಮೆಣಸು ಕೂಡ ಹಾಕ್ಕೊಂಡಿದ್ದೀವಿ ನಾವು, ಹಾಗಾಗಿ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಿ. ನೋಡ್ಕೊಂಡು ಖಾರದ ಪುಡಿನ ಬಳಸ್ಕೊಳ್ಳಿ. ದ ಧನಿಯಾದ ಪುಡಿ, ಹಳದಿ ಪುಡಿ, ಖಾರದ ಪುಡಿ ಇಷ್ಟನ್ನು ಎಣ್ಣೆಗೆ ಹಾಕ್ಕೊಂಡು ಲೋ ಫ್ಲೇಮ್ ಮಾಡ್ಕೋಬೇಕು. ಎಣ್ಣೆ ಇದು ಮೊಟ್ಟೆ ಫ್ರೈ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಾರಂಥದ್ದು. ತಗೊಂಡಿರೋಂಥ ಮಸಾಲೆಯಲ್ಲಿ ಸ್ವಲ್ಪ ಮಸಾಲೆ ಹಾಕ್ಕೊಂಡ್ರು ಸಾಕು. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನಂತರ ಇದು ಒಳಗಡೆ ನಾವು ಆವಾಗಲೇ ಎಲ್ಲ ತೂತಿಟ್ಟಿದ್ವಲ್ಲ ಮೊಟ್ಟೆಗೆ, ಆ ಮೊಟ್ಟೆಗಳು ಆರು ಮೊಟ್ಟೆಗಳನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಮೊಟ್ಟೆನ ತುರ್ದಿ ಹಾಕೊಳ್ಳೋಕ್ಕೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ, ಕೊನೆಯಲ್ಲಿ ಬಳಸ್ಕೊಳ್ಳೋಣ. ಈ ರೀತಿ ಮಸಾಲೆನಲ್ಲಿ ಮೊಟ್ಟೆನೆಲ್ಲ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಮೊಟ್ಟೆನ ಹಾಗೆ ಹಾಕೋದಕ್ಕಿಂತ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇದೆಲ್ಲೂ ಸೀದೋಗಬಾರ್ದು ಮಸಾಲ ಪುಡಿಗಳು, ಯಾಕೆಂದರೆ ಅದೇ ಬಾಂಡಿಗೆ ನಾವು ಮತ್ತೆ ಒಗ್ಗರಣೆ ಮಾಡ್ಕೊಳ್ತೀವಿ. ಈಗ ಇದೇ ಮಸಾಲೆಗೆ ಇನ್ನೂ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನೀವು ಆವಾಗಲೇ ಹೇಳ್ದಂಗೆ ಬೆಣ್ಣೆ ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಿದ್ದೀನಿ, ಕಾಲು ಸ್ಪೂನಷ್ಟು. ಜೀರಿಗೆ ಪೌಡರ್ ಇದ್ದರೆ ರೋಸ್ಟೆಡ್ ಜೀರಿಗೆ ಪೌಡರು ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಜೀರಿಗೆ ಪೌಡ್ರು ಇರಲಿಲ್ಲ, ಹಾಗಾಗಿ ಜೀರಿಗೆನ ನಾನು ಒಗ್ಗರಣೆನಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಆದ ನಂತರ ಒಂದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಈರುಳ್ಳಿ ಬೇಕಾದ್ರೆ ನೀವು ಸಣ್ಣದಾಗಿ ಹೆಚ್ಚಿ ತುಂಬ ಸಾಫ್ಟ್ ಸಣ್ಣದಾಗಿ ಈರುಳ್ಳಿ ಕೂಡ ಹಾಕ್ಕೊಳ್ಬಹುದು. ನಾನು ಕಸ್ತೂರಿ ಮೆಂತ್ಯ ಸ್ವಲ್ಪ ಮೆತ್ತಗಾಗಿದೆ, ಫ್ರೈ ಮಾಡಿ ಹಾಕೊಳ್ಳೋಣ ಅಂತೇಳಿ ಕಸ್ತೂರಿ ಮೆಂತ್ಯ ಒಂದೊಂದು ತೆಗೆದು ಇಟ್ಕೊಂಡು ಕಡಲೆ ಹಿಟ್ಟು, ಖಾರದ ಪುಡಿ, ಧನ್ಯದ ಪುಡಿ, ಹಳದಿ ಪುಡಿ ಎಲ್ಲನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಈ ರೀತಿ ನೊರೆ ಬರೋ ತನಕ ಒಂದು ಅರ್ಧ ನಿಮಿಷನೂ ಬೇಡ, ಒಂದು ಅರ್ಧ ಸೆಕೆಂಡ್ ಅಷ್ಟು ಜಸ್ಟ್ ಅದನ್ನು ಮಿಕ್ಸ್ ಮಾಡಿ ಸಾಕು ಎಣ್ಣೆಯಲ್ಲಿ. ತುಂಬ ಕಲರ್ ಬದಲಾಗಷ್ಟು ಏನು ಬಿಡೋದು ಬೇಡ. ಎಣ್ಣೆಯಲ್ಲಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಟೊಮೊಟೊ ಎಲ್ಲ ರುಬ್ಬಿರೋ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಕೊಳ್ಳೋಣ.
ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಕಾಯಿಸಿರೋಂಥ ಬಿಸಿ ನೀರನ್ನ ಜಾರೆಲ್ಲ ತೊಳೆದು ನಿಮಗೆ ಎಷ್ಟು ಹದ ಬೇಕೋ ನೋಡ್ಕೊಂಡು ಹೆಚ್ಚಿಸ್ಕೊಳ್ಳಿ. ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ ಗ್ರೇವಿ. ಮತ್ತು ಮೊಟ್ಟೆ ಕೂಡ ಒಂದೊಂದು ತುರಿದು ಹಾಕೋದ್ರಿಂದ ಜಾಸ್ತಿ ಜನ ಕೂಡ ನೀವು ಸರ್ವ್ ಮಾಡಬಹುದು. ಒಂದು ಮೂರು ನಾಲ್ಕು ಮೊಟ್ಟೆ ಇದ್ದರೂ ಕೂಡ ಒಂದು ಐದಾರು ಜನಕ್ಕಾಗಷ್ಟು ನೀವು ಸರ್ವ್ ಮಾಡಬಹುದು. ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದ್ರೆ ಸಾಕಿಲ್ಲಿ ರುಚಿ ಚೆನ್ನಾಗಿರುತ್ತೆ. ಮೊಟ್ಟೆ ನಾವು ಬೇಯಿಸಿ ಹಾಕೋದಕ್ಕಿಂತ ನೀವು ತುರಿದು ಹಾಕಿ ನೋಡಿ, ನೀವು ಬೇಯಿಸೋದೇ ಬೇಡ, ಫ್ಲೇವರ್ ತುಂಬಾ ಸಖತ್ತಾಗಿರುತ್ತೆ. ಇದೇ ರೀತಿ ಸೇಮ್ ಪ್ರೊಸೀಜರಲ್ಲಿ ಪನ್ನೀರ್ ಕೂಡ ಮಾಡ್ಕೊಳ್ಬಹುದು. ಈಗ ಇದೆಲ್ಲ ಸುತ್ತ ಸ್ಟವ್ ಸುತ್ತ ಮತ್ತು ಕೈ ಮೇಲೆಲ್ಲ ಹಾರುತ್ತೆ. ಆ ರೀಸನ್ಗೆ ಮುಚ್ಚಿಬಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಒಂದು ಸ್ಪೂನಷ್ಟನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣಗಾದ ನಂತರ ಕೈನಲ್ಲೆಲ್ಲ ಚೆನ್ನಾಗಿ ಪುಡಿ ಮಾಡಿ ಹಾಕೊಳ್ಳೋಣ. ಈಗ ಚೆನ್ನಾಗಿ ಕುದೀತಿದೆ. ಉಪ್ಪು ಬೇಕಾದ್ರೆ ನೋಡ್ಕೊಳ್ಳಿ. ಉಪ್ಪು ಆದಷ್ಟು ಸ್ವಲ್ಪ ಕಡಿಮೆ ಇರಲಿ, ಏಕೆಂದರೆ ನಾವು ಮೊಟ್ಟೆನ ಫ್ರೈ ಮಾಡಿದಾಗ ಕೂಡ ಮಸಾಲೆಗೆಲ್ಲ ಉಪ್ಪು ಹಾಕಿರ್ತೀವಿ. ನೋಡ್ಕೊಂಡು ನೀವು ನೀರನ್ನ ಉಪ್ಪನ್ನ ಉಪಯೋಗಿಸ್ಕೊಳ್ಳಿ. ಕರೆಕ್ಟಾಗಿದೆ ಇಲ್ಲಿ ಟೇಸ್ಟ್ ಎಲ್ಲನೂ, ಉಪ್ಪು ಖಾರ ಎಲ್ಲ. ನಾನು ಕೊನೆಯಲ್ಲಿ ಮೆಣಸಿನ ಪುಡಿ ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಮರ್ತೋಗಬಹುದು, ಹಾಗಾಗಿ ಮೊದಲೇ ಹೇಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ತುಂಬ ಟೇಸ್ಟ್ ಅಂತೂ ಬ್ಯಾಲೆನ್ಸಿಂಗ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಮೊಟ್ಟೆನ ಹಾಗೆ ಎತ್ತಿಟ್ಕೊಂಡಿದ್ನಲ್ಲ, ಆ ಮೊಟ್ಟೆನ ಒಳಗಡೆ ಇರೋ ಯೆಲ್ಲೋ ಕಲರ್ ಪಾರ್ಟ್ ಸಮೇತನೇ ತುರಿದು ಹಾಕ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಮೊಟ್ಟೆ ಹಾಕಿದ್ಮೇಲೆ ತುಂಬಾ ಟೇಸ್ಟ್ ಬಂದಿದ್ದು ಗ್ರೇವಿ ಅಂತ ಹೇಳ್ಬಹುದು. ಇಲ್ಲಾಂದರೆ ಬರೀ ಮಸಾಲೆ ಇರುತ್ತೆ, ಮೊಟ್ಟೆ ಉಂಡೆ ಹಾಕೋದ್ರಿಂದ ಮೊಟ್ಟೆ ಫ್ರೈ ಮಾಡ್ಕೊಂಡಿರೋದು ಹಾಕಿರ್ತೀವಿ ಅಷ್ಟೇ. ನೀವು ಪನ್ನೀರ್ ಮಾಡಿದಾಗ ಅಷ್ಟೇ ಪನ್ನೀರ್ ಹಾಕಿದ್ರು ಕೂಡ ಒಂದೆರಡು ಪೀಸ್ ಪನ್ನೀರನ್ನ ತುರಿದು ಹಾಕಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾವೇನು ಹಾಕ್ತೀವೋ ಅದು ಅದು ಸಾಂಬಾರು ಜೊತೆ ಅಥವಾ ಗ್ರೇವಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಹಾಕ್ಕೊಂಡು ಕಸ್ತೂರಿ ಮೆಂತ್ಯ ಸೊಪ್ಪು ಹುರಿದಿದ್ದೀವಲ್ಲ, ಆ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಫಸ್ಟ್ ಕ್ಲಾಸ್ ಆದಂಥ ಪನ್ನೀರ್ ಗ್ರೇವಿ ರೆಡಿ, ಮೊಟ್ಟೆ ಗ್ರೇವಿ ರೆಡಿ ಆಗುತ್ತೆ. ಪನ್ನೀರ್ ತಿಂದು ತಿಂದು ಪನ್ನೀರ್ ಗ್ರೇವಿನೇ ಬರ್ತಿದೆ. ಕಾರ್ತಿಕದಲ್ಲೆಲ್ಲ ನಾನ್ ವೆಜ್ ಮಾಡಲ್ಲ ಅಂಥೇಳಿ ಆದಷ್ಟು ನಾನ್ ವೆಜ್ ಬದಲಿಗೆ ಬೇರೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡಿದ್ವಿ. ಈಗ ಚೆನ್ನಾಗಿ ಕುದಿಸ್ಕೊಳ್ಳಿ ಒಂದು ಸಲ, ಚೆನ್ನಾಗಿ ಕುದೀಲಿ. ಮೊಟ್ಟೆ ಕೂಡ ಹಾಕಿರೋದ್ರಿಂದ ಸ್ವಲ್ಪ ಒಂದು ಬಾಯ್ಲ್ ಬಂದರೆ ಸಾಕು. ಈಗ ನಾವು ಆವಾಗಲೇ ಫ್ರೈ ಮಾಡಿಟ್ಟಿರೋಂಥ ಮೊಟ್ಟೆ ಹಾಕ್ಕೊಳ್ಳೋಣ. ನಾವು ಆವಾಗಲೇ ಆ ಮೊಟ್ಟೆನ ಬೇರೆ ಬಾಣಲಿಲಿ ಹುರಿದ್ರೆ ಏನಾಗುತ್ತೆ ಅಂದರೆ ಬಾಣಲಿ ಸಪ್ರೇಟ್ ಎಣ್ಣೆ ಮತ್ತು ಸಪ್ರೇಟಾಗಿ ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದೇ ಬಾಣಲಿನಲ್ಲಿ ಎಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮೊಟ್ಟೆಯಲ್ಲಿ ಹಾಕಿದ್ಮೇಲೆ ಲೋ ಫ್ಲೇಮ್ನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾವು ಕಡಲೆ ಹಿಟ್ಟು ಮತ್ತು ಮೊಟ್ಟೆ ತುರಿದು ಹಾಕಿದ್ರಿಂದ ತುಂಬ ಬೇಗ ಗಟ್ಟಿ ಬರುತ್ತೆ ಗ್ರೇವಿ. ಚೆನ್ನಾಗಿ ತುಂಬ ಸಖತ್ತಾಗಿರುತ್ತೆ. ಆರಿದ ಮೇಲೆ ಅಂತೂ ಇನ್ನೂ ಸ್ವಲ್ಪ ಗಟ್ಟಿ ಬರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಿಮಗೆ ಇದು ಚಪಾತಿ ಜೊತೆನೋ ರೈಸ್ ಜೊತೆನೋ ಮುದ್ದೆ ಜೊತೆನೋ ಬೇಕಂತಿಲ್ಲ, ನೀವು ಹಾಗೆ ಕೂಡ ತಿನ್ನಬಹುದು, ಅಷ್ಟೊಂದು ಚೆನ್ನಾಗಿರುತ್ತೆ. ನಾನು ಇದಕ್ಕೇನೆ ಏನು ಮಾಡ್ತೀನಿ, ಮೊಟ್ಟೆನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಆ ಮೊಟ್ಟೆ ಬೆಂದಿರೋದನ್ನು ಮೇಲಿಂದ ಸ್ವಲ್ಪ ಹಸಿ ಈರುಳ್ಳಿ ಹಾಕಿಬಿಟ್ಟು ಹಾಗೆ ಸರ್ವ್ ಮಾಡಿದ್ರೆ ಡಿಫ್ರೆಂಟ್ ಆದಂಥ ಒಂಥರ ಚಾಟ್ಸ್ ಥರನೇ ಅನ್ಬಹುದು, ಆ ಥರ ಇರುತ್ತೆ. ನಿಮಗೇನು ಸ್ಕೂಲಿಂದ ಮಕ್ಕಳು ಬಂದಾಗ ಈ ರೀತಿ ಏನೋ ಉಳಿದಿದೆ ಅಂದ ಕೂಡ ಆ ರೀತಿ ಮಾಡಬಹುದು. ಅಥವಾ ನಿಮಗೆ ಇನ್ನು ತಾಯಂದ್ರಿಗೆ ಇನ್ನೊಂದಷ್ಟು ಒಂದಷ್ಟು ವಿಷಯಗಳು ಇನ್ನೊಂದಷ್ಟು ಟೆಕ್ನಿಕಲಿ ಇದಕ್ಕೆ ಏನಾದ್ರು ಮಾಡ್ಬೋದು ಅಂತ ಅನಿಸಿದ್ರೆ ಮ್ಯಾಜಿಕ್ ಥರ ಕಮೆಂಟ್ ಮೂಲಕ ತಿಳಿಸಿ, ನಮ್ಮಂಥ ಬೇರೆ ಅಮ್ಮಂದಿರು ಕೂಡ ಉಪಯೋಗ ಆಗುತ್ತೆ. ನೋಡ್ರಲ್ಲ, ರುಚಿ ರುಚಿಯಾದಂಥ ಬಿಸಿಯಾದಂಥ ಮೊಟ್ಟೆ ಗ್ರೇವಿ ಎಷ್ಟು ಚೆನ್ನಾಗಿ ರೆಡಿ ಆಯ್ತು ಅಂತೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ನೀವೇ ನನ್ನ ಚಾನಲ್ಗೆ ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Okay, bye, thank you.